ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2015 ಮಾಡಲು ಒಂದು tata indica yellow board ಗಾಡಿ ಸೇಲಿಗೆ ಬಂದು ವೀಕ್ಷಕರೇ. ಡಾಕ್ಯುಮೆಂಟ್ಸ್ ರನ್ನಿಂಗ್ ಕೂಡ ಕೊಡ್ತಾರಂತಲೂ ಹೇಳಿದ್ದಾರೆ. 95,000 ಹೇಳ್ತಿದ್ದಾರೆ, ಅದರಲ್ಲೂ ಕಡಿಮೆ ಮಾಡ್ಕೊಡ್ತೀವಿ ಸರ್ ಅಂತ ಹೇಳಿದ್ದಾರೆ. ಮತ್ತು ಈ ಗಾಡಿದು ಇನ್ನೂ ಫುಲ್ ಡೀಟೇಲ್ಸ್ ಬೇಕು, ಗಾಡಿ ಲೊಕೇಶನ್ನು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಇವ್ರ ಕಾಂಟ್ಯಾಕ್ಟ್ ನಂಬರು ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ ವೀಕ್ಷಕರೇ, ಓಕೆನಾ? ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವೀಡಿಯೋಕ್ಕೆ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವೀಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ವೀಕ್ಷಕರೇ, ಇನ್ನು ಗಾಡಿ ಡೀಟೇಲ್ಸ್ ನೋಡೋದಾದರೆ ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸ್ಯಾರೆ. ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರ್ಗೆ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹೇಳಿ ಬ್ರದರ್, ಅದು ಯಾವುದು ಇಂಡಿಕಲ್ಲ?
ಹಾಂ, Tata Indica sir.
Okay, LS ಏನು LX?
LS.
LS.
ಹಾಂ.
ಓಕೆ, ಮಾಡಲು?
ಮಾಡಲು 2015, 15, 2015.
2015. Okay, owner?
Owner second owner.
ಈಗ ಆಲ್ರೆಡಿ ಸೆಕೆಂಡ್ ಓನರಲ್ಲಿ ರನ್ನಿಂಗ್ ನಡೀತಿದೆ.
ಹಾಂ, ನಡೀತಿದೆ.
ಓಕೆ, ಎಷ್ಟು ಓಡಿದೆ ಗಾಡಿ?
1.48ಏನೋ ಓಡಿದೆ ಸರ್.
ಅಂದರೆ 1.5 ಲಕ್ಷ ಲೆಕ್ಕಾಚಾರ ಓಡಿದೆ.
ಹಾಂ, 1.5 ಲಕ್ಷ.
ಓಕೆ, FC, insurance, tax?
ಹಾಂ. FC tax running ಇದೆ, ಇನ್ಸೂರೆನ್ಸು ಲ್ಯಾಪ್ಸ್ ಇದೆ.
ಹಾಂ ಹಾಂ, ಏನು ತೊಗೊಳೋರಿಗೆ ಏನು ಕಟ್ಕೊಡ್ತೀರಾ?
ಹಾಂ, ಕಟ್ಕೊಳ್ಳೋದಾದ್ರೆ ಕಟ್ಕೋಬೋದು, ಇಲ್ಲಾಂದರೆ ನಾವೇ ಕಟ್ಕೊಳ್ರಿ ಅಂದರೆ ಕಟ್ಕೊಡ್ತೀವಿ.
ಓಕೆ.
ಹಾಂ.
ಟೈಯರೆಲ್ಲ?
ಟೈಯರ್ ಎಲ್ಲ ಒಂದು 40% ಇದ್ದಾವೆ.
ಸ್ಟೆಪ್ನಿ ಇದೆಯಾ ಗಾಡೀಲಿ?
ಹಾಂ, ಸ್ಟೆಪ್ನಿ ಇದೆ.
ಏನಾದರೂ ಡೆಂಟು, ಸ್ಕ್ರಾಚು, ಟಿಂಕರಿಂಗು?
ಆ ಥರ ಏನಿಲ್ಲ, ಡೆಂಟು ಸ್ಕ್ರ್ಯಾಚು ಏನಾಗಿಲ್ಲ.
ಹಾಂ.
ಗಾಡಿ ನೀಟಾಗಿದೆ, ಗೆರೆನೂ ಬಿದ್ದಿಲ್ಲ ಗಾಡಿ ಮೇಲೆ.
ಹಾಂ, ಇಂಜಿನ್ನು?
ಹಾಂ, ಇಂಜಿನ್ ಎಲ್ಲ ಚೆನ್ನಾಗಿದೆ ಸರ್, ಇನ್ನೂ ಏನು ಸಮಸ್ಯೆ ಏನಿಲ್ಲ.
ಏನು ಆರಾಮಾಗಿ ಓಡಿಸ್ಕೊಬೋದಾ?
ಹಾಂ, ಓಡಿಸ್ಕೋಬೋದು ಆರಾಮಾಗಿ.
ಓಕೆ, ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಮಾಡಿಸ್ಯಾರಾ?
ಎಕ್ಸ್ಟ್ರಾ ಒಂದು TV X ಐತೆ.
ಹಾಂ.
ಹಿಂದೆಗಡೆ ಸಿಸ್ಟಮ್ ಇದೆ.
ಓಕೆ.
ಸ್ಪೀಕರ್ಗಳಿದ್ದಾವೆ.
ಹಾಂ.
ಎಕ್ಸ್ಟ್ರಾ ಒಂದು ಮ್ಯೂಸಿಕ್ ಸಿಸ್ಟಮ್ ಇದೆ.
ಹಾಂ ಹಾಂ, ಸೀಟ್ ಕವರ್ಸ್ ಎಲ್ಲ ನೀಟಾಗಿದ್ದಾವಾ?
ಅದು ಸೀಟ್ ಕವರ್ಸ್ ಎಲ್ಲ ಹೊಸದಿದೆ.
ಹ್ಞೂ ಹ್ಞೂ ಹ್ಞೂ.
ಹಾಂ.
ಒಳಗಡೆ ಪ್ಲಾಟ್ಫಾರಮ್ ಏನಾದರೂ ಟಿಂಕರಿಂಗ್ ಬಂದಿರೋದು ಆ ಥರ ಏನಾದರೂ?
ಆ ಥರ ಏನಿಲ್ಲ ಸರ್, ಆ ಥರ ಏನಿಲ್ಲ. ಫ್ಲೋರ್ ಮ್ಯಾಟು ಗೀರ್ ಮ್ಯಾಟ್ ಎಲ್ಲ ಹೊಸದಿದೆ.
ಹಾಂ ಹಾಂ. ಓಕೆ.
ತಗೊಂಡೋಗಿ ಓಡಿಸ್ಕೊಳ್ಳೋದಷ್ಟೇ ಬಾಕಿ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಓಕೆ, ಈಗ ಗಾಡೀಲಿ ಇನ್ಸೂರೆನ್ಸ್ ಮಾತ್ರ ಒಂದಿಲ್ಲ?
ಇನ್ಸೂರೆನ್ಸ್ ಮಾತ್ರ ಒಂದಿಲ್ಲ.
ಓಕೆ, ಈಗ ಗಾಡಿ ಇರೋದು ಎಲ್ಲೆಲ್ಲಿ?
ಅದನ್ನ ಮಾಡಿಸ್ಕೊಡಿ ಅಂದರೆ ನಾವು ಮಾಡಿಸ್ಕೊಡ್ತೀವಿ.
ಹಾಂ.
ಇಲ್ಲ ಅವರೇ ಮಾಡಿಸ್ಕೊತೀವಿ ಅಂದರೆ ಅದೇನು ಅಮೌಂಟ್ ಲೆಸ್ ಮಾಡಿಕೊಡ್ತೀನಿ.
ಓಕೆ ಓಕೆ.
ಹಾಂ.
ಈಗ ಈ ಗಾಡಿ ಇರೋದು ಲೊಕೇಶನ್ನು?
ಬೆಂಗಳೂರು ಲಗ್ಗೆರೆ.
ಬೆಂಗಳೂರು ಲಗ್ಗೆರೆ.
ಹಾಂ.
ಓಕೆ, ಏನು ಹೇಳ್ತಾರೆ ಗಾಡಿಗೆ ರೇಟು?
ಗಾಡಿಗೆ 95,000 ಹೇಳ್ತಾ ಇದ್ದೀನಿ, ನೆಗೋಷಿಯಬಲ್ ಆಗುತ್ತೆ.
ಓಕೆ, ವಿತ್ ಇನ್ಸೂರೆನ್ಸಾ ಅಥವಾ ವಿತೌಟ್ ಇನ್ಸೂರೆನ್ಸಾ?
ಹ್ಞೂ, With insurance.
With insurance 95,000 ಹೇಳ್ತಾಯಿದ್ದೀರಾ?
ಹಾಂ, 95,000 ಹೇಳ್ತಾ ಇದ್ದೀನಿ.
ಇನ್ನೂ ಕಡಿಮೆ ಆಗುತ್ತೆ.
ಇನ್ನೂ ಕಡಿಮೆ ಆಗುತ್ತೆ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ number, contact number.
Okay okay.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಮಾಹಿತಿಯಾಗಿರುತ್ತೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿದರೆ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದಲೇ ನೀವು ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ವೀಕ್ಷಕರೇ, ನೀವು ಮಾಡಬೇಕಾಗಿರೋದು ಇಷ್ಟೇ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಇದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ವಾಟ್ಸಪ್ ಸಂಖ್ಯೆ ನಂಬರ್ ಇದು. ಈ ನಂಬರ್ಗೆ ನಿಮ್ದು ಏನೇ ಮಾಹಿತಿ ಇದ್ರೂ ವಾಟ್ಸಪ್ಪಲ್ಲೇ ಮೆಸೇಜ್ ಮಾಡಿ, ನಾವು ರಿಪ್ಲೈ ಮಾಡ್ತೀವಿ. ಮತ್ತು ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಮಾತ್ರ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಈ ನಂಬರ್ಗೆ ವಾಟ್ಸಪ್ಪಲ್ಲಿ ನೀವು ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಒಂದು RC card, ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದು ಸೆಂಡ್ ಮಾಡಿರಿ, ಓಕೆನಾ? ನೀವು ಸೆಂಡ್ ಮಾಡಿದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ತೀವಿ ಇದೇ ಥರ. ಮತ್ತು ನಮ್ಮ ಚಾನಲ್ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋಕ್ಕೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಟ್ಟು ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ.